ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Savita. Welcome back to my channel friends. ನಿನ್ನೆ ವೀಕೆಂಡ್ ಎಪಿಸೋಡ್, ಸ್ಯಾಟರ್ಡೆ ಎಪಿಸೋಡ್ ನೋಡಿ ನಿಮಗೆಲ್ಲ ಏನು ಅನ್ನಿಸ್ತು ಗಾಯ್ಸ್? ನನಗಂತೂ ಬಿಲ್ಕುಲ್ ಒಂಚೂರು ಇಷ್ಟ ಆಗಿಲ್ಲ. ಏನೋ ಸುದೀಪ್ ಸರ್ ಬಂದರು, ಯಾಕಂದ್ರೆ ಅವರು ಈ ವೀಕ್ ಫುಲ್ ಅವ್ರ ಅಕ್ಕನ ಮಗನ ಮದುವೆ ಗುಂಗಲ್ಲೇ ಇದ್ದರು. ಹಾಗಾಗಿ ಏನೋ ಒಂದು ಮಾತಾಡಬೇಕು ವಿಷಯನ ಇಟ್ಕೊಂಡು ಏನೋ ಮಾತಾಡಬೇಕು, ಮಾತಾಡಿದ್ರು ಹೋದರು. ಎಪಿಸೋಡ್ ಫುಲ್ಲ ಬರೀ ಗಿಲ್ಲಿನ ಟಾರ್ಗೆಟ್ ಮಾಡೋದೇ ಇತ್ತು, ಗಿಲ್ಲಿಗೆ ಬುದ್ಧಿವಾದ ಹೇಳೋದೇ ಇತ್ತು. ಅದು ಬಿಟ್ಟರೆ ಏನೂ ಇಲ್ಲ. ನಮ್ಮ ಸುದೀಪ್ ಸರ್ ಏನು ಕರೆಕ್ಟಾಗಿ ಸ್ಟಡಿ ಮಾಡಿಕೊಂಡೇ ಬಂದಿಲ್ಲ ಅಂತ ಹೇಳ್ಬೋದು. ನನಗಂತೂ ಸುತಾರಾಮ್ ಇಷ್ಟ ಆಗಿಲ್ಲ ಗೈಸ್. ಹೌದು, ಮನೆಗೆ ಅಷ್ಟೊಂದು ಲೆಟರ್ಸ್ ಬಂದಿತ್ತಲ್ಲ, ನಿಮ್ಮಲ್ಲಿ ಯಾರು ಬರ್ದಿರೋದು ಗೈಸ್? ಯಾರಾದರೂ ಒಬ್ಬರಾದರೂ ಬರ್ದಿದ್ದೀರಾ? ನೀವು ನಂಬ್ತೀರಾ ಇದನ್ನೆಲ್ಲ? ಹಾಂ, ಯಾರು ಬರ್ದಿರ್ಬೋದು? ಹೆಸರಿಲ್ಲದೆ ಇರೋ ಲೆಟರ್ನ ಹೆಸರನ್ನು ಓದ್ಬೋದಿತ್ತು, ಅಡ್ರೆಸ್ಸು ಮಾಡ್ಬೋದಿತ್ತಲ್ವಾ? ಅಯ್ಯೋ, ನಾ ಒಳ್ಳೆ ಪೆದ್ದಿ ಥರ ಮಾತಾಡ್ತಾ ಇದ್ದೀನಲ್ಲ ನಾನು. ಇವರೇ ಕ್ರಿಯೇಟ್ ಮಾಡಿಕೊಂಡು ಏನೋ ಕಳಿಸಿದ್ದಾರೆ. ಸರ್, ಸುದೀಪ್ ಸರ್, ಏಳೆಂಟು ಹತ್ತು LETTER ಓದೇ ಕಾಲ ಕಳೆದು ಬಿಟ್ರಲ್ಲ, ಟೂ ಅವರ್ ಫುಲ್ಲು ಆಯಿತಾ? ಇಷ್ಟೆಲ್ಲ ಸುತ್ತಿ ಬಳಸಿ ಹೇಳೋ ಬದಲು ಡೈರೆಕ್ಟಾಗಿ ಹೇಳೋದು ಕಲ್ತ್ಕೊಳ್ಳಿ ಸರ್. ರಾಶಿಕನಿಗೆ ಹೇಳಿದ್ರಲ್ಲ, ನಾನು ಹೇಳಿದ್ದಕ್ಕೆ ನೀನು ಒಪ್ಕೊಂಡೆ, ಇಲ್ಲ ಒಪ್ಕೊಳ್ತಾ ಇರಲಿಲ್ಲ ಅಂತ. ಆ ಥರ ಡೈರೆಕ್ಟಾಗಿ ಹೇಳಿ, ನಮಗೆ ಬೇಜಾರಿಲ್ಲ, ನಮಗೆ ಪಟಾಪಟ್ ಡೈರೆಕ್ಟ್ ಆನ್ಸರ್ ಬೇಕಾಗಿರೋದು. ಸುತ್ತಿ ಬಳಸಿ ಕೊಂಕಣಕ್ಕೆ ಬಂದ ಅನ್ನೋ ಥರ LETTER ಎಲ್ಲ ಆಡಿಯನ್ಸ್ ಬರ್ದಿರೋದು ಅಂತ ನಮ್ಮ ಕಿವಿಗೆ ದಾಸವಾಳ ಫ್ಲವರ್ ಇಡೋಕ್ಕೆ ಬರ್ತಿರಲ್ಲ ಸರ್. ಯಾವ ನನ್ನ ಮಗ ಸರ್ ಬರ್ದಿದ್ದಾನೆ? ಕಳೆದ ಸಲ ಎಲ್ಲ ಫೋನ್ ಮಾಡಿಸಿ ಮಾತಾಡಿಸ್ತಾ ಇದ್ರಿ, ಓಕೆ, ಅದು ನಂಬೋದು, ನಂಬುವಂಥದ್ದು ಆಯಿತಾ. ಈಗ ಹೆಸರು ಅಡ್ರೆಸ್ ಇಲ್ಲದೆ ಇರೋ ಲೆಟರ್ನ ಓದ್ಬಿಟ್ಟು ಜನರ ಕ ತಲೆಗೆ ದಾಸವಾಳನೋ ಸೂರ್ಯಕಾಂತಿ ಹೂವೇ ಮುಡ್ಸೋಕೆ ನೋಡ್ತಿದ್ದೀರಲ್ಲ. ಓ, ಚೆಂಡು ಹೂವು ಇಟ್ಟಿದ್ದ ಅನ್ಸತ್ತೆ. ಯಾರಾದರೂ ಇಡಿಸ್ಕೊಂಡ್ರಾ ಗೈಸ್? ನೀವು ಯಾರಾದರೂ? ಅಯ್ಯಯ್ಯಯ್ಯೋ, ಏನಪ್ಪ ಬಿಗ್ ಬಾಸ್ ಆಟಗಳಾಡ್ತಾರೆ, ಈ ಥರನ ಜನನ ನಂಬಿಸೋದು? ಈ ಲೆವೆಲಿಗೆ ಜನನ ನಂಬಿಸೋಕೆ ಬರ್ತಿದ್ದಾರೆ. ಅದೇ ಇದನ್ನೇ ಇದು ಮಾಡಿದ್ದು. ಸುದೀಪ್ ಸರ್, ನಿಮಗೆ ವಾರ ಇಡೀ ಗಿಲ್ಲಿದ ಚೇಷ್ಟೆ ಇವುಗಳು ಮಾತ್ರನ ಕಂಡಿದ್ದು? ಕ್ಯಾಪ್ಟನ್ಸಿ ರೂಮಲ್ಲಿ ಗಿಲ್ಲಿ ಹೋದ, ಕೂತ, ಮಲಗ್ದ, ಅದು ಒಂದನ್ನೇ ಹಿಡ್ಕೊಂಡು ಒನ್ ಅವರ್ ಕೊರೆದ್ರಲ್ಲ ಸರ್. ಬೇರೆ ಏನು ತಪ್ಪೇ ನಡೀತಾ ಇಲ್ವಾ ಮನೆಯಲ್ಲಿ? ಹಾಂ, ರಕ್ಷಿತಾ ಪಾಪ ಅಷ್ಟು ಕೂಗಾಡಿದ್ಲು ಕಳೆದ ಸಲ ಬಾಲ್ ಟಾಸ್ಕಲ್ಲೆಲ್ಲ, ಅಷ್ಟು ಫ್ರಸ್ಟ್ರೇಷನ್ ಹೋಗಿದ್ಲು. ಯಾಕೆ ಏನು ಅಂತ ವಿಚಾರಿಸ್ಬೇಕಲ್ವಾ? ಆಲೂಗೆಡ್ಡೆಗಾಗಿ ನಾಯಿಗಳ ಥರ ಕಿತ್ತಾಡ್ತಿದ್ದಾರೆ ಆಲೂಗೆಡ್ಡೆ ವಿಷಯಕ್ಕೆ, ಅದನ್ನು ಬರಬೇಕಲ್ವಾ ಹೊರಗಡೆ. ಅದೆಲ್ಲ ಬಿಟ್ಬಿಟ್ಟು ರಜತ್ ನಿಮಗೆ ಏನೋ ಹೇಳ್ದ ಅಂತ ಹೇಳ್ದೆ ವೈರಲ್ ಆಗಿಬಿಟ್ಟಿದೆ. ನೀವ್ಯಾರಾದರೂ ನೋಡಿದ್ದೀರಾ ಗೈಸ್ ವೈರಲ್ ಆಗಿರೋದನ್ನು? ನಾನಂತೂ ನೋಡಿಲ್ಲ. ನಾನು ಒಬ್ಬಳು ಕಂಟೆಂಟ್ ಕ್ರಿಯೇಟರ್ ಆಗಿ ಆಲ್ಮೋಸ್ಟ್ ನಾನು ಎಲ್ಲ ಚಾನೆಲ್ನು ಸ್ಕ್ರೋಲ್ ಮಾಡಿ ನೋಡ್ತಾ ಇರ್ತೀನಿ. ಫೇಸ್ಬುಕ್ ಇರಲಿ, ಇನ್ಸ್ಟಾ ಇರಲಿ, ಯೂಟ್ಯೂಬ್ ಇರಲಿ, ಎಲ್ಲವೂ ನಾನು ಸ್ವಲ್ಪ ನನಗೆ ವಿಷಯಗಳು ಬೇಕಿರತ್ತೆ, ತಿಳ್ಕೊಳ್ಳೋದಿರುತ್ತೆ, ಆಯಿತಾ? ನಾವು ಕಣ್ಣಾರೆ ಎಷ್ಟು ನೋಡಿದರೂ ಕೆಲವೊಂದು ಗೊತ್ತಿಲ್ಲದೆ ಇರೋದಿರುತ್ತೆ. ನಾನು ಇದ್ರ ಬಗ್ಗೆನೇ ಸ್ಟಡಿ ಮಾಡ್ತಾ ಇರ್ತೀನಿ ಆಗಾಗ, ಹಾಗೆ ಎಲ್ಲ ಸ್ಕ್ರೋಲ್ ಮಾಡಿ ನೋಡ್ತಾ ಇರ್ತೀನಿ. ನನಗಂತೂ ರಜತ್ ಹೋಗೋ ಬಾರೋ ಅಂದಿದ್ದು ವಿಡಿಯೋ ಎಲ್ಲೋ ಕಂಡಿಲ್ಲಪ್ಪ. ಈ ಅಪ್ಪ ಇದನ್ನೇ ಹಿಡ್ಕೊಬಿಟ್ಟು ಟೂ ಅವರು ರಜತನ್ನ ನಿಲ್ಲಿಸ್ಕೊಬಿಟ್ಟು ಇವ್ರ ಅಟೆನ್ಷನ್ ತಗೊಂಡಿದ್ದೇ ಬಂತು, ಬೇರೇನು ಕಂಡಿಲ್ಲ. ಅದು ಬಿಟ್ಟರೆ ಧ್ರುವಂತು ಧ್ರುವಂತ ವಿಷಯ. ಧ್ರುವಂತಿಗೆ ಎರಡು ವಾರದಿಂದ ತಲೆ ಕೆಟ್ಟಿದೆ. ಅವನಿಗೆ ಏನು ಮಾತಾಡ್ತೀನಿ, ಏನು ಆಡ್ತೀನಿ, ಏನು ಅನ್ನೋದೇ ಅವನು ಅಯ್ಯಪ್ಪನಿಗೆ ಅರ್ಥ ಆಗ್ತಾ ಇಲ್ಲ. ನಾನು ಒಟ್ಟಲ್ಲಿ ಮನೆಗೆ ಹೋಗಬೇಕು ಮನೆಗೆ ಹೋಗಬೇಕು ಅದೊಂದು ಬಿಟ್ಟರೆ ಬೇರೆದಿಲ್ಲ. ಅದು ಬಿಟ್ಟರೆ ಐದು ನಿಮಿಷ ಒಬ್ಬರ ಜೊತೆ ಚೆನ್ನಾಗಿದ್ದರೆ ಇನ್ನು ಫುಲ್ ಡೇ ಬುಕ್ಕ ಗಂಟು ಹಾಕ್ಕೊಂಡಿರೋದು. ಅದನ್ನು ನಾವು ನೋಡ್ತಾ ಇದ್ದೀವಿ ಟೂ ತ್ರೀ ವೀಕಿಂದ, ಬೇರೇನೂ ಇಲ್ವಾ. ಕಳೆದ ಸಲ ಅಂತೂ ಹೀಗೆ ಮಾತಾಡಿ ಮಾತಾಡಿ ಗಿಲ್ಲಿ ಜೊತೆ ರಘು ಸರ್ನ ದೂರ ಮಾಡೇ ಆಯಿತು. ಅವರವರೇ ಕಚ್ಚಾಡೋ ಥರ ರಘು ಸರ್ ಗಿಲ್ಲಿ ನೋಡಿದ್ರೆ ಒಂಥರ ಮಾಡೋ ಥರ ಮಾಡಿದ್ರಿ. ಇನ್ನು ಈ ವಾರ ಕಾವ್ಯನ ಚೂ ಬಿಡ್ತಾ ಇದ್ದೀರಾ ಗಿಲ್ಲಿ ಮೇಲೆ. ಒಟ್ಟಲ್ಲಿ ನಿಮ್ಮ ಉದ್ದೇಶ ಏನು? ಗಿಲ್ಲಿ ಹೊರಗಡೆ ವೈರಲ್ ಆಗ್ತಾ ಇರೋದು ನಿಮಗೆ ಸಹಿಸೋಕ್ಕಾಗ್ತಾ ಇಲ್ವಾ? ಏನಾದರೂ ಮುಂಚೆನೇ ನಾವು ಎಷ್ಟೋ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಗಿಲ್ಲಿನ ಜನ ಫೈನಲ್ ಅವರೆಗೆ ತಗೊಂಡೋಗೋಕ್ಕೆ ಅಷ್ಟೊಂದು ಸಂಭ್ರಮ ಪಟ್ಕೊಂಡು ಅಬ್ಬರ ಅಬ್ಬರ ಕೊಡ್ತಾ ಇದ್ದಾರೆ ಗಿಲ್ಲಿಗೆ, ಆ ಥರ ಸಾಥ್ ಕೊಡ್ತಾ ಇದ್ದಾರೆ. ದೇವಸ್ಥಾನಗಳಲ್ಲಿ ಅರ್ಚನೆ ನಡೀತಾ ಇದೆ, ಅನ್ನದಾನ ನಡೀತಾ ಇದೆ, ಪಾದಯಾತ್ರೆ ಮಾಡ್ತಿದ್ದಾರೆ ಒಬ್ಬರು ಆಟೋ ಡ್ರೈವರು, ಆಯಿತಾ? ಅದೇ ಎಲ್ಲ ನಿಮಗೆ ಏನಾದರೂ ಸಹಿಸೋಕೆ ಆಗ್ತಾ ಇಲ್ವಾ? ಗಿಲ್ಲಿ ಕ್ರೇಜ್ ನೋಡಿಬಿಟ್ಟು ಒಳಗೊಳಗೆ ಗಾಂಧಾರಿ ಮೆಣಸು ತಿಂದಂಗೆ ಆಗ್ತಾ ಇದೆಯಾ? ಒಟ್ಟಲ್ಲಿ ಗಿಲ್ಲಿನ ನೀವು ಪೂರ್ತಿ ತಗ್ಗಿಸ್ಬೇಕು, ಎಲ್ಲರಿಂದ ದೂರ ಮಾಡಬೇಕು. ಅಲ್ಲ ಸುದೀಪ್ ಸರ್, ಅಷ್ಟೊತ್ತವರೆಗೆ ನಿಂತ್ರಲ್ಲ, ನಿಂತುಬಿಟ್ಟು ಹೇಳ್ತೀರಾ ಗಾಜ ರಾಶಿಕನಿಗೂ ಇದಕ್ಕೆ ಸೂರಜ್ಗೂ ನಾವು ಗಾಜಿನ ಮನೆ ಒಳಗೆ ನಿಂತ್ಕೊಂಡು ಬೇರೆಯವ್ರಿಗೆ ಕಲ್ಲೊಡಿಬಾರ್ದು ಅಂತ ಹೇಳಿದ್ರಿ. ನಿಮಗೆ ಯಾರಾದರೂ ಇಲ್ಲಿ ಕೇಳ್ಕೊಂಡಿದ್ರಾ? ಸ್ವಿಮ್ಮಿಂಗ್ ಪೂಲ್ ಒಳಗೆ ಫುಲ್ಲು ರೋಸ್ ಪೆಟಲ್ಸ್ ಎಲ್ಲ ಹಾಕಿ ಅವನ್ನ ಫುಲ್ಲು ಅರ್ಧ ಬಾಡಿ ಎಲ್ಲ ಎಕ್ಸ್ಪೋಸ್ ಮಾಡಿ ಅವನ ಕೈಯಲ್ಲೊಂದು ರೋಸ್ ಕೊಟ್ಟು ಲವರ್ ಬಾಯ್ ಥರ ಈ ಬಿಗ್ ಬಾಸ್ ಮನೆಯಲ್ಲಿ ಬ್ಯೂಟಿಫುಲ್ ವುಮೆನ್ ಯಾರು ಅವ್ರಿಗೆ ಕೊಡು ಅಂತ. ಆಯಿತಾ? ಚೂನು ತೊ ಮಗುನೂ ಚಿವುಟ್ತೀರಾ, ತೊಟ್ಲೂ ತೂಗ್ತೀರಾ, ಆ ಥರ ಕತೆ ಆಯಿತು. ಚಿವುಟವರು ನೀವೇ, ಸಮಾಧಾನ ಮಾಡೋರು ನೀವೇ. ಆ ಥರ ಯಾಕೆ ಕೊಡಬೇಕಿತ್ತು? ಏನಾದರೂ ಇವರೇನಾದರೂ ಬಿಗ್ ಬಾಸ್ ಮನೆ ಲವರ್ಸ್ ಪಾರ್ಕಾ? ಅಲ್ಲಲ್ಲ, ಆ ಥರ ಮಾಡಿದ್ರಿ. ಅವಳು ನೋಡ್ಕೊಂಡ್ಲು, ಅವರಿಬ್ಬರು ಏನೋ ಹಿಂದೆ ಅವಳು ಬಿದ್ಲು, ಅವನು ಅವಳು ಇಷ್ಟ ಆಯಿತು, ಅವ್ರು ಆ ಥರ ಆಡ್ತಾ ಇದ್ದಾರೆ. ಈಗ ಎಲ್ಲ ಆದಮೇಲೆ ಎಲ್ಲರ ಮುಂದೆ ಅವ್ರನ್ನ ದೂರ್ತಾ ಇದ್ದೀರಾ. ರಾಶಿಕನಿಗಿರಲಿ ಸೂರಜ್ಗಾಗಲಿ ಎಲ್ಲರ ದೃಷ್ಟಿಲೂ ಕೆಟ್ಟವ್ರನ್ನಾಗಿ ನೀವೇ ಮಾಡ್ತಾ ಇದ್ದೀರಾ ಬಿಗ್ ಬಾಸ್ ಅಲ್ವಾ? ಚೂ ಬಿಟ್ಬಿಟ್ಟು ಆ ಥರ ಎಲ್ಲ ತೋರಿಸ್ಬಿಟ್ಟು ಆಯಿತಾ. ಆಮೇಲೆ ರಘು ಅವ್ರನ್ನ, ರಘು ಅವರು ಹಾಗೆ ಹೀಗೆ ಅಂತೆಲ್ಲ ತೋರಿಸಿ ಬಾಡಿ ಬಿಲ್ಡರು ಅದು ಇದು ಏನೇನೋ ಕೊಟ್ರಿ, ಜಿಮ್ ಬಾಡಿ ಅದು ಇದು ಅಂದ್ಕೊಂಡೆಲ್ಲ ತೋರಿಸ್ಬಿಟ್ಟು ಮನೆ ಒಳಗೆ ನೋಡಿದರೆ ಅಡುಗೆ ಮಾಡೋಕೆ ಹಾಕ್ಕೊಂಡ್ರಿ. ತೋರಿಸಿದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ ಆಯಿತಾ. ಈ ಥರ ಎಲ್ಲ ನೀವೇ ಮಾಡಿಬಿಟ್ಟು ಈಗ ಲಾಸ್ಟಿಗೆ ಈ ಥರ ಆನ್ಸರ್ಗಳು. ಮತ್ತು ಗಿಲ್ಲಿದೊಂದೇ ಗಿಲ್ಲಿ ವಿಷಯ ಬಿಟ್ಟರೆ ಬೇರೆದಿಲ್ಲ, ಬೇರೆ ಯಾರ ವಿಷಯನೂ ನಿಮ್ಮ ಬಾಯಲ್ಲಿಲ್ಲ. ಇನ್ನು ಚೈತ್ರ ಕುಂದಾಪುರ, ಚೈತ್ರನ ಹೊಗಳಿದ್ದೇ ಹೊಗಳಿದ್ದು. ನೀವು ಕಳೆದ ಸೀಸನಲ್ಲೂ ಈ ಥರನೇ ಹೊಗಳದಿದ್ದಿದ್ರೆ ಸುದೀಪ್ ಸರ್ ಚೈತ್ರನ, ಆ ಯಮ್ಮ ಗೆದ್ಬಿಟ್ಟು ಏನಾದರೂ ಕಪ್ಪು ಗಿಪ್ಪು ತೊಗೊಂಡು ಹೋಗೋವಳೇನೋ. ಪ್ರತಿ ವೀಕು ಬಾಯಿಗೆ ಬಂದಂಗೆ ಉಗಿದ್ರಿ ಚೈತ್ರನಿಗೆ. ಅವಳಕ್ಕಿಂತ ಡಬಲ್ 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 ತ್ರಿಬಲ್ ತಪ್ಪು ಮಾಡಿದವ್ರು ಅಲ್ಲಿದ್ದರು. ನಿಮಗೆ ಕಣ್ಣಿಗೆ ಕಂಡಿದ್ದು ಚೈತ್ರ. ಚೈತ್ರನ ಕುಗ್ಸಿ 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 ಆ ಯಮ್ಮ ಬಡ್ಕೊಳ್ಳೋದಕ್ಕೂ ನೀವು ವೀಕೆಂಡ್ ಕ್ಲಾಸ್ ಕೊಟ್ಟ ಕೊಟ್ಬಿಟ್ಟು ಅವಳನ್ನ ಕುಗ್ಸೋದಕ್ಕೂ ಸರಿ ಇತ್ತು. ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಒಳಗೆ ಬಿಟ್ಕೊಬಿಟ್ಟು ಏನು ಹೊಗಳಿ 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 ಅಟ್ಟಕ್ಕೆ ಏರಿಸ್ತಾ ಇದ್ದೀರಾ. ಯಾವಾಗ ಏಣಿನ ಕಾಲಿಂದ ಜಾಡ್ಸೋದ್ಬಿಟ್ಟು ತುಪಕ್ಕಂತ ಬೀಳೋಂಗೆ ಮಾಡ್ತೀರಾ ಗೊತ್ತಿಲ್ಲ ಆಯಿತಾ. ಇದೇನಾ ನಿಮ್ಮ ಕೆಲಸ? ಗಿಲ್ಲಿ ಅಲ್ಲಿ ಕೂರ್ತಾನೆ, ಗಿಲ್ಲಿ ಇಲ್ಲಿ ಕೂರ್ತಾನೆ, ಕಾಮಿಡಿ ಮಾಡಿ ಇದಾದ ರೀ ಬಿಗ್ ಬಾಸ್ ಸ್ವಾಮಿ ಸುದೀಪ್ ಸರ್ ಅವರೇ, ಗಿಲ್ಲಿ ಅಷ್ಟು ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದದಕ್ಕೆ ನಾವು ಬಿಗ್ ಬಾಸ್ ನೋಡ್ತಾ ಇರೋದು. ನಿಮಗಷ್ಟು ಬುದ್ಧಿ ಇಲ್ವಾ? ಇವೆಲ್ಲ ಸತ್ಮುಖಗಳನ್ನ ನಾವು ನೋಡೋಕೆ ಇಷ್ಟನೇ ಪಡಲ್ಲ ಯಾರೂ. ಬಿಗ್ ಬಾಸು ಗಿಲ್ಲಿ ಇಲ್ಲ ಅಂದರೆ ಬಿಗ್ ಬಾಸ್ ಯಾವ ಲೆವೆಲಿಗೆ ಇರುತ್ತೆ ಅಂತ ಕಲ್ಪನೆ ಮಾಡ್ಕೊಳ್ಳಿ ಸಾಕು. ನಮಗೆ ಗೊತ್ತಿದೆ ಹೆಂಗಿರುತ್ತೆ ಅಂತ ಆಯಿತಾ. ಉಪ್ಪೇ ಇಲ್ಲದೆ ಇರೋ ಊಟ ತಿಂದಂಗಿರುತ್ತೆ, ಶುಗರ್ ಇಲ್ಲದೆ ಇರೋ ಪಾಯಸ ಕುಡ್ದಂಗಿರುತ್ತೆ ಆಯಿತಾ.
ನಾವು ನೋಡ್ತಾ ಇರೋದೇ ಅದಕ್ಕಾಗಿ. ಗಿಲ್ಲಿ ಇಲ್ಲ ಅಂದರೆ ಹುಚ್ಚು ನಾಯಿಗಳ ಥರ ಕಿತ್ತಾಟ, ಆರ್ಭಟ, ಅರ್ಚಾಟ, ಕೂಗಾಟ, ಜಗಳ. ನಮಗೆ ಜಗಳ ನೋಡೋ ಇಂಟ್ರೆಸ್ಟೇ ಇಲ್ಲ ಸ್ವಾಮಿ. ನಾವು ಸುಸ್ತಾಗಿ ಬೇಜಾರಾಗಿ ಎಲ್ಲ ಆಗಿ ನಮ್ಗಳಿಗೂ ಲೈಫಲ್ಲಿ ಏನೇನೋ ಇರುತ್ತೆ ಜೀವನದಲ್ಲಿ. ರಾತ್ರಿ ಸ್ವಲ್ಪ ಹೊತ್ತು ಕೂತು ಒಂದು ಬಿಗ್ ಬಾಸ್ ನೋಡಿ ಅಷ್ಟು ಖುಷಿಯಿಂದ ಗಿಲ್ಲಿ ಮಾಡೋ ತೀಟೆಗಳನ್ನ, ಆಯಿತಾ, ಕಾಮಿಡಿಗಳನ್ನ ಮನ ತುಂಬಿಕೊಂಡು ಮನಸ್ಸಿಗೆ ಅದೇ ಗುಂಗಲ್ಲಿ ನೆಮ್ಮದಿಯಾಗಿ ನಾವು ನಿದ್ರೆ ಮಾಡ್ತೀವಿ. ಆದಷ್ಟು ನಕ್ಕು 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 ನಕ್ಕು, ಆಯಿತಾ. ಇಲ್ಲಾಂದರೆ ಈ ಸತ್ತು ಮುಖಗಳನ್ನ ನೋಡೋಕೆ ನಾವು ಇಷ್ಟನೇ ಪಡಲ್ಲ. ಹೋಗಿ ಬಂದು ಗಿಲ್ಲಿನ ಟಾರ್ಗೆಟ್ ಮಾಡ್ತೀರಲ್ಲ ಸುದೀಪ್ ಸರ್, ಡೈರೆಕ್ಟಾಗಿ ಕಳಿಸ್ಬಿಡಿ, ನಿಮಗಿಷ್ಟ ಇಲ್ಲ ಅವನು ಅಂತ ಹೇಳಿದ್ರೆ. ನಮಗೆಲ್ಲ ಗೊತ್ತು ಗಿಲ್ಲಿನ ಆಲ್ರೆಡಿ ಯಾವುದೋ ಲೆವೆಲಲ್ಲಿ ನಾವು ಇಟ್ಟ ಆಗಿದೆ. ಇನ್ನು ರಘು ಅವರು ಐದು ನಿಮಿಷ ಚೆನ್ನಾಗಿದ್ರೆ ಐದು ನಿಮಿಷ ಚೆನ್ನಾಗಿರಲ್ಲ. ಅದೆಲ್ಲ ಯಾಕೆ ಕಾಣ್ತಾ ಇಲ್ವಾ ನಿಮ್ಮ ಕಣ್ಣಿಗೆ? ರಕ್ಷಿತನ ಅನುಭವಿಸಿದ್ದು ಅವಳು ಯಾಕಾಗ ಆಡಿದ್ಲು ಮಾಡಿದ್ಲು ಅಂತ ಕೇಳೋಕ್ಕೆ ಅದು ಟೈಮ್ ಇಲ್ವಾ ನಿಮಗೆ? ಇನ್ನು ಅಶ್ವಿನಿ ಅವರು ಅಶ್ವಿನಿ ಅವ್ರು ಹಾಗಿದ್ರು, ಹೇಗಾಡಿದ್ರು, ಕ್ಯಾಪ್ಟನ್ಸಿ ಇದು ಏನು ಅದೆಲ್ಲ ಎಕ್ಸ್ಪ್ಲೇನ್ ಮಾಡಿ. ಅದು ಬಿಟ್ಬಿಟ್ಟು ಒಬ್ರದ್ದೋ ಇಬ್ರದ್ದೋ ವಿಷಯ ಹಿಡ್ಕೊಬಿಟ್ಟು ಮತ್ತೆ LETTER ಬಂತು ಅಂತ ಹೇಳಿಬಿಟ್ಟು ನಮಗೆ ಕಿವಿಗೆ ದಾಸವಾಳ ಇಟ್ಟು ಚೆಂಡು ಹೂವು ಇಟ್ಬಿಟ್ಟು ಸುಮ್ಮನೆ ನಂಬ್ಸೋಕೆ ನೋಡ್ತೀವಿ. ಇಲ್ಲಿ ಬಕ್ರಗಳು ಯಾರೂ ಇಲ್ಲ. ಆ ಕಾಲದಲ್ಲಿದ್ದರು ಬಕ್ರಗಳು. ಅಯ್ಯೋ ಟಿ ವಿನಲ್ಲಿ ಬಂತಪ್ಪ, ಮುಂದೆ ಆಗಪ್ಪ, ಏನು ಅದೇ ನಿಜ ಅಂತ. ಈಗ ಯಾರೂ ಬಕ್ರಗಳಿಲ್ಲ. ಸೂಪರಾಗಿ ಗೊತ್ತಾಗ್ತಾ ಇದೆ ಇದೆಲ್ಲ LETTER ಎಲ್ಲ ಕ್ರಿಯೇಟ್ ಮಾಡಿರೋದು ನೀವೇ, ಬೇರೆ ಯಾರೂ ಅಲ್ಲ. ಇದು ಕ್ರಿಯೇಟ್ ಮಾಡಿ ಜನಗಳಿಗೆ ಚೆಂಡ ಹೂವು ಇಡ್ತಾ ಇರೋದು ಅಂತ ಆಲ್ಮೋಸ್ಟ್ ಚೆನ್ನಾಗಿ ಗೊತ್ತಿದೆ. ಸುದೀಪ್ ಸರ್, ಒಂದು ಕೆಲಸ ಮಾಡಿ, ನಿಮಗೆಲ್ಲ ಆ್ಯಂಕರಿಂಗ್ ಮಾಡೋಕ್ಕೆ, ಹೋಸ್ಟ್ ಮಾಡೋಕ್ಕೆ ನಿಮಗೆ ಕಷ್ಟ ಆಗ್ತಾ ಇದೆ ಅಂದರೆ ಬಿಟ್ಬಿಡಿ ಸ್ವಾಮಿ, ಬೇಕಷ್ಟು ಜನ ಇದ್ದಾರೆ, ಎಂತೆಂಥವ್ರಿದ್ದಾರೆ ಆ್ಯಂಕರಿಂಗ್ ಮಾಡೋಕ್ಕೆಲ್ಲ, ನಮಗೇನು ಪ್ರಾಬ್ಲಮ್ ಇಲ್ಲ. ನೀವು ಈ ಥರನೇ ನಡೆಸ್ಕೊಟ್ರೆ ನಿಮ್ಮನ್ನು ನಾವು ಅದೇ ಥರ ನೋಡಬೇಕಾಗತ್ತೆ. ಅದು ಬಿಟ್ಟರೆ ಗಾಯ್ಸ್, ಇವತ್ತೊಂದು ಪ್ರೊಮೋ ಬಿಟ್ಟಿದ್ದಾರೆ. ಪ್ರೊಮೋ ಅಲ್ಲಿ ಗಿಲ್ಲಿನೇ, ಅಲ್ಲೂ ಗಿಲ್ಲಿನೇ. ಗಿಲ್ಲಿ ಧ್ರುವಂತಗೆ ಪುಸ್ತಕ ಬರೆಯೋದಾದರೆ ಏನು ಹೇಳ್ತೀರಾ? ಅಲ್ಲಾಯಿತು. ಆಮೇಲೆ ರಿಟರ್ನ್ ಧ್ರುವಂತ ಕೈಯಲ್ಲಿ ಗಿಲ್ಲಿಗುಗ್ಸೋದು, ಹೇಳ್ಸೋದು ಇವರೇ. ಅವ್ರು ಹೇಳ್ದ ಅವ್ರ ಆಟಿಗೆ. ಯಾಕಂದರೆ ಧ್ರುವಂತವರು ಒಂದೊಂದು ಸಲ ನಾಗವಲ್ಲಿ ಆಗ್ತಾರೆ, ಒಂದೊಂದು ಸಲ ರಾರ ಆಗ್ತಾರೆ, ಆಯಿತಾ. ಹಾಗಾಗಿ ಅದು ಹೇಳ್ದ ಮನೆಗೆ ಹೋಗ್ತೀನಿ ಅಂತ ಹೇಳ್ತಾರೆ ಧ್ರುವಂತು. ಹೇಳಾದ್ಮೇಲೆ ಮತ್ತೆ ಧ್ರುವಂತಂಗೆ ಆ ಕಡೆಯಿಂದ ಹಚ್ಚಿದ್ರಿ ಬೆಂಕಿನ ಏನು. ಆಗ ಧ್ರುವಂತ್ ಶುರು ಮಾಡ್ದ, ಇವನೊಂಥರ ಜಿಗಣೆ ಥರ, ರಕ್ತ ಇರೋದು, ರಕ್ ಜಿಗಣೆ ಹೇಗೆ ರಕ್ತ ಇರುತ್ತೆ ಹಾಗೆ. ತಂದಾಕಿದ್ಯಾರು? ನೀವೇ ತಂದಾಕಿದ್ದು. ಅದ್ರ ಬದಲು ಧ್ರುವಂತ್ ನೀನೇ ಈ ಥರ ಆಡಬೇಕು, ಇಷ್ಟ ಇದ್ದರೆ ಆಡು, ಕಷ್ಟ ಇದ್ದರೆ ಹೋಯ್ತಾ ಇರು. ಗಿಲ್ಲಿ ನಿಂದು ಜಾಸ್ತಿ ಆದರೆ ಈ ಥರ ಇರು, ಅಷ್ಟೇ ಮುಗೀತು. ಅಲ್ಲಲ್ಲೇ ಕಚ್ಚಾಡೋಕೆ ಬಿಡ್ತೀರಾ, ಅಲ್ಲಲ್ಲೇ ಮನಸ್ತಾಪಗಳು ಮಾಡ್ತೀರಾ, ಒಬ್ರಿಗೊಬ್ರಿಗೆ ತಂದಾಕೋರೆ ಮೇಯ್ನ್ ನೀವು. ನೀವೀಗಿಷ್ಟೆಲ್ಲ ಕೊಟ್ಟಾದ್ಮೇಲೆ ಇನ್ನು ನಾಳೆಯಿಂದ ಶುರು ಮಾಡ್ತಾನೆ ಧ್ರುವಂತ್. ಧ್ರುವಂತ್ ಕೊಟ್ಟ ಅಂತ ಹೇಳಿಬಿಟ್ಟು ಗಿಲ್ಲಿ ಶುರು ಮಾಡ್ತಾನೆ. ಆಮೇಲೆ ಲಾಸ್ಟ್ ವೀಕ್ ಬಂದಾಗ ಗಿಲ್ಲಿನ ಟಾರ್ಗೆಟ್ ಮಾಡಿ ನಮ್ಮೆಲ್ಲರ ಮುಂದೆ ತೋರ್ಸೋಕ್ಕೆ ನೋಡ್ತೀರಾ ಅಷ್ಟೇ. ಅದು ಸರಿ ಸುದೀಪ್ ಸರ್, ನಿಮ್ಮನ್ನು ರಜತ್ ಹೋಗೋಬಾರೋ ಅಂದಿದ್ದು ಯಾವಾಗಂದ ನಮಗೆ ತೋರಿಸ್ಬೇಕಿತ್ತಲ್ವ ನೀವು? ವೈರಲ್ ಆಗಿದ್ದಂತೂ ಗೊತ್ತಿಲ್ಲ ನಿಮಗದೊಂದನ್ನೇ ಕಾಣಿಸ್ಬಿಟ್ಟು ಈ ಲೆವೆಲಿಗೆ ನೀವು ಇದು ಮಾಡ್ತಾ ಇದ್ದೀರಲ್ಲ. ಯಾಕೆ ರಘು ಸರ್ ಅವರು ಚಪಾತಿನ ಕೊಡದೆ ಚೀತು ಅನ್ನೋ ಥರ ದೂರ ಕೂರಿಸಿದ್ದ ಅಲ್ಲ, ಮುಖ ಹೀಗೆ ಮಾಡಿಕೊಂಡು ಹೇಳ್ಬೋದಿತ್ತಲ್ಲ, ನಿನ್ನ ಯೋಗ್ಯತೆಗೆ ಎಷ್ಟು ಬೆಂಕಿ ಹಾಕ ತಂದಾಕಿರೋದು ನಾವು, ಒಂದು ಪೀಸ್ ಚಪಾತಿ ಕೊಟ್ಟಿದ್ರೆ ನಿನ್ನ ನಿನ್ನ ಅಪ್ಪನ ಮನೆ ಗಂಟೆನಪ್ಪ ಹೋಗ್ತಾ ಇತ್ತು ಬಾಡಿ ಬಿಲ್ಡರ್ ಅಂತ ನೀವು ಕೇಳ್ಬೋದಿತ್ತಲ್ಲ. ಅದನ್ನಕ್ಕೆ ಹೈ ತುಂಬ ವೈರಲ್ ಆಗಿದ್ದು ಲಾಸ್ಟ್ ವೀಕ್ ವಿಡಿಯೋ ಅದೇ ಟೂ ಡೇಸಿಂದ ಒಂದು ಚಪಾತಿ, ಒಂದು ಪೀಸ್ ಚಪಾತಿ ವಿಷಯ. ನಿಮ್ಮ ವಿಷಯ ಎಲ್ಲೂ ವೈರಲ್ ಆಗಿಲ್ಲ ಮಿಸ್ಟರ್ ಸುದೀಪ್ ಅವರೇ, ರಜತ್ ಹೀಗಂದ ಅನ್ನೋದು ಆಯ್ತಾ? ಇದನ್ನು ತೋರಿಸ್ಬೇಕಿತ್ತು. ರಕ್ಷಿತಾ ನೀರಿಂದ ಬಾಲ್ ತೆಗಿಯೋ ಟಾಸ್ಕಲ್ಲಿ ಒದ್ದಾಡಿ ಕಿರ್ಚಾಡಿ ಅರ್ಚಾಡಿ ಫ್ರಸ್ಟ್ರೇಷನ್ ಹೋಗ್ಬಿಟ್ಟಿದ್ಲಲ್ಲ, ಅದನ್ನು ತೋರಿಸ್ಬೇಕಿತ್ತು. ಏನಾಯ್ತಮ್ಮ ನಿನಗೆ, ಯಾಕಮ್ಮ ಹೀಗಾಡ್ದೆ ಅಂತ ಕೇಳಬೇಕಿತ್ತು. ಆಮೇಲೆ ತೆವಲು ತೆವಲು ಅಂತ ಬಡ್ಕೊಂಡ ಅಲ್ಲ ರಘು, ಇದು ಎಂಥ ವರ್ಡ್ ಅಂತ ಕೇಳುವೆ. ಅದೆಲ್ಲ ಹೋಗದೆ ಗಿಲ್ಲಿ ಒಬ್ಬನೇ, ಮನೆಯವ್ರಿಗೂ ಗಿಲ್ಲಿ ಟಾರ್ಗೆಟ್ಟು. ನೀವು ಹನ್ನೊಂದು ಸೀಸನ್ ನಡೆಸ್ಕೊ ಬಂದಿರೋಂಥ mister Sudeep sir celebrity hero, ನಿಮಗೂ ಗಿಲ್ಲಿನೇ ಟಾರ್ಗೆಟು. ಸೊ what, ಏನು ನಡೀತಾ ಇದೆ? ಏನು ಬಿಗ್ ಬಾಸ್ ಇದು? ಹಾಂ, ಯಾವ ಥರ Big Boss season twelve ಇದು? ಅದು ಬಿಟ್ಟರೆ ರಾಶಿಕಾಂದು ಈಗ ಕಾವ್ಯನ ಎತ್ತಿ ಕಟ್ಟಾಯಿತು, ಇನ್ನು ಅವಳು ದೂರ ಇರೋಕ್ಕೆ ಟ್ರೈ ಮಾಡ್ತಾಳೆ. ರಘು ಅವ್ರನ್ನು ಹೀಗೆ ಮಾಡಿದ್ರಿ ನೀವು. ಒಟ್ಟಲ್ಲಿ ಗಿಲ್ಲಿ ಹತ್ರ ಯಾರೂ ಇರಬಾರ್ದು. ರಕ್ಷಿತನ್ನು ಆಚೆ ಈಚೆ ಆಚೆ ಈಚೆ ಚೆನ್ನಾಗಿದ್ದು ಹುಡುಗಿನ ಫುಲ್ ಕನ್ಫ್ಯೂಷನ್ ಮಾಡಿಟ್ಬಿಟ್ರಿ. ಹೋಗ್ಲಿ, ನಿನ್ನೆ ರಕ್ಷಿತನಿಗೆ ಕ್ವಶನ್ ಕೇಳಿದ್ರಲ್ಲ, ನಿಮಗೆ ಒಂಚೂರು ಕಾಮನ್ ಸೆನ್ಸ್ ಅನ್ನೋದಿಲ್ವಾ ಆ ಹುಡುಗಿಗೆ? ನೆಟ್ಟಾಗಿ ಹೇಳಿದ್ರೆ ಅವಳು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಕ್ಕೆ ಟೈಮ್ ತಗೊತಾಳೆ. ಇನ್ನು ಈ ಥರ ಎಲ್ಲ ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದರೆ ಅವಳಿಗೆ ಅರ್ಥ ಆಗುತ್ತಾ? ಅವಳಿಗೆ ಏನು ಹೇಳಬೇಕು? ಅವಳಿಗೆ ಒಳಗಡೆ ಅರ್ಥ ಆದರೂ ಎಕ್ಸ್ಪ್ಲೈನ್ ಮಾಡೋಕ್ಕೆ ಬರ್ತಾ ಇಲ್ಲ ಅವಳಿಗೆ.
ಹಾಂ, ಯಾರೋ LETTER ಬರೆದ್ರು ಅಂತ ಹೇಳಿಬಿಟ್ಟು ಪಾಪ ಅವ್ರನ್ನ ಮನೆಯಲ್ಲಿರೋರ್ನೆಲ್ಲ ನಂಬಿಸ್ಬಿಟ್ಟು ನೀವು ಒಬ್ರೊಬ್ರನ್ನ ಹಿಂಗೆ ಖಾಲಿ ಮಾಡೋ ಇದು ನಿಮಗೆ ಯೋಗ್ಯತೆ ಇಲ್ಲ ನಡ್ಸ್ಕೊಡೋಕ್ಕೆ ಅಂದರೆ ಬಿಟ್ಟಾಕ್ರಿ ಸ್ವಾಮಿ. ರಿಯಾಲಿಟಿ ಶೋ ಅಂತ ಯಾಕೆ ತೋರಿಸ್ಕೊತೀರಾ? ರಿಯಾಲಿಟಿ ಶೋ ಅನ್ನೋ ನೇಮ್ ತೆಗ್ದಾಕ್ಬಿಟ್ಟು ನಿಮಗೆ ಇಷ್ಟ ಬಂದಂಗೆ ಮಾಡ್ಕೊಳ್ರಿ. ಯಾರ್ರೀ ಕೇಳ್ತಾರೆ? ನಿಮ್ಮ ದುಡ್ಡು, ನಿಮ್ಮ ಇದು, ನಿಮ್ಮ ಟಿ ಆರ್ ಪಿ, ನಿಮ್ಮ ಹುಚ್ಚು, ಅದು ಕಟ್ಕೊಂಡು ನಮಗೇನಾಗಬೇಕು? ರಿಯಾಲಿಟಿ ಶೋ, ಕರ್ನಾಟಕದ ಶೋ ಅಂತ ನೀವು ತೋರಿಸಿರೋದಕ್ಕೇ ನಾವೆಲ್ಲ ಇಷ್ಟು ಎಕ್ಸೈಟ್ಮೆಂಟಿಂದ ಕಾಯೋದು, ನೋಡೋದು. ಏನೋ ಒಂದು ಒಳ್ಳೆ ಆನ್ಸರ್ ಬರುತ್ತೆ, ಈ ವಾರ ಕ್ಲಾಸ್ ತಗೋತಾರೆ, ಈ ವಾರ ಕರೆಕ್ಟಾಗಿ ಕೊಡ್ತಾರೆ ತಪ್ಪು ಮಾಡಿದವ್ರಿಗೆ ಅಂತ. ನೀವೇನೋ ತಿಪ್ಪೆ ಸಾರಿಸಿ ರಂಗೋಲೆ ಹಾಕೋದ್ರಲ್ಲೇ ಬಂದ್ರಲ್ರಿ ಸುದೀಪ್ ಅವರೇ. ಮತ್ತೇನಂದರೆ ಗೈಸ್, ಈ ವಾರ ಇಡೀ ಗಿಲ್ಲಿನ ನೆಗೆಟಿವ್ ಆಗಿ ತೋರ್ಸೋಕೆ ಇವ್ರಿಗೇನೂ ವಿಷಯ ಇಲ್ಲ. ಯಾಕಂದರೆ ಗಿಲ್ಲಿ ಆ ಥರ ಅಷ್ಟು ತಪ್ಪೇ ಮಾಡಿಲ್ಲ, ಮಾಮೂಲಿ ಆಯಿತಾ. ಆಟನೂ ಆಡಿದಾನೆ, ಮನೆ ಕೆಲಸ ಅಂತ ವಹಿಸ್ಕೊಟ್ಟಿರೋದು ಮಾಡಿದಾನೆ. ಒಟ್ನಲ್ಲಿ ಗಿಲ್ಲಿನ ನೆಗೆಟಿವ್ ಆಗಿ ತೋರಿಸ್ಬೇಕಿತ್ತು. ಅದಕ್ಕೆ ಅದೊಂದೇ ಕ್ಯಾಪ್ಟನ್ಸಿ ರೂಮಲ್ಲಿ ಹೋದ, ಮಲಗ್ದ. ಅದಕ್ಕಿಂತ ದೊಡ್ಡ ದೊಡ್ಡ ತಪ್ಪು ಮಾಡಿದ್ದಾರೆ, ಏನೇನೋ ಮಾಡಬಾರದೆಲ್ಲ ಮಾಡಿದ್ದಾರೆ ಆಯಿತಾ. ಅದು ಯಾವುದು ಬರಲಿಲ್ಲ ಸುದೀಪ್ ಅವ್ರ ಬಾಯಲ್ಲಿ. ಇವ್ರದ್ದೆಲ್ಲ ಪ್ಲ್ಯಾನ್ ಏನು ಅಂತಲೇ ಅರ್ಥ ಆಗಲ್ಲ. ಮೊನ್ನೆ ನೋಡಿದ್ರೆ ಈ ರಕ್ಷಿತಾ, ರಘು ಸರ್ ಇವರೆಲ್ಲ ಇವ್ರಿವರೇ ಫ್ರೆಂಚ್ ಫ್ರೈ ಎಲ್ಲ ಮಾಡಿಕೊಂಡು ಮುಕ್ತಾ ಇದ್ರು ಅಡುಗೆ ಮನೇಲಿ. ಯಾಕೆ ಬೇರೆಯವ್ರು ಯಾರು ತಿನ್ನಬಾರ್ದ? ಕೇಳಿದ್ದಕ್ಕೆ ಬೆ ನಿಮಗೆ ಗೊತ್ತಿದ್ರೆ ನೀವು ಮಾಡ್ಕೊಳ್ಳಿ, ನಿಮ್ಮ ಪಾಲದಿದೆ ಮಾಡ್ಕೊಳ್ಳಿ ಅಂತ ಬೊಗಳಿದ್ರು ಆ ರಘು ಸರ್. ಅದೆಲ್ಲ ತಗೊಳ್ಳೋಕೆ ಬೇಜಾನ್ ವಿಷಯಗಳಿತ್ತಲ್ಲ, ಎಷ್ಟೊಂದು ವಿಷಯಗಳಿದೆ. ಎಲ್ಲೆಲ್ಲೋ ಕುತ್ಕೊಂಡು ಏನೇನೋ ಗಿಲ್ಲಿ ಬಗ್ಗೆ ಮಾತಾಡ್ತಾರೆ, ಇಲ್ಲ ಬೇರೆಯವ್ರದ್ದು ಬೇರೆಯವ್ರನ್ನೆಲ್ಲ ಬಿಟ್ಬಿಟ್ಟು ಗಿಲ್ಲಿನೇ ಟಾರ್ಗೆಟ್. ಇದೊಂದು ವಿಷಯ ಇಟ್ಕೊಬಿಟ್ಟು ಸುದೀಪ್ ಅವರೇ ಟೂ ಅವರ್ ಕುಯ್ದ್ರಲ್ಲಿ ಕುಯ್ದ್ರಲ್ರಿ ಸ್ವಾಮಿ ನೀವು. ನಿಮ್ಮ ಬಗ್ಗೆ ನಾವು ಏನೇನೋ ಒಳ್ಳೊಳ್ಳೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀವಿ ಆಡಿಯನ್ಸ್ ಎಲ್ಲ. ಅದ್ರ ಜೊತೆಗೆ ನೀವು ಫೇಕ್ ಫೇಕ್ ಲೆಟ್ರ್ಗಳನ್ನ ಏನು ಪೇಡ್ ಆಡಿಯನ್ಸ್ ಅವರು ಇಲ್ಲ, ಪೇಡ್ ಆಡಿಯನ್ಸ್ ಚಾನ್ಸ್ ಇಲ್ಲ, ಇವರೇ ಕ್ರಿಯೇಟ್ ಮಾಡಿರೋ ಲೆಟರ್ಸ್ ಗೈಸ್ ಇದು. ಇವರೇ ಕ್ರಿಯೇಟ್ LETTER ಮಾಡ್ಕೊಬಿಟ್ಟು ಏನೋ ನಮ್ಮ ಮುಂದೆ ತೋರಿಸ್ಬಿಟ್ಟು ವಿಷಯ ಇಲ್ಲ ಅವರಿಗೆ, ಇವತ್ತು ಮಾತಾಡೋಕೇನು ಇರಲಿಲ್ಲ, ಅಲ್ಲಿ ಗಿಲ್ಲಿನೇ ಟಾರ್ಗೆಟ್ ಮಾಡಬೇಕಿತ್ತು ಅಷ್ಟೇ. ಇದು ಎದ್ದು ಕಾಣ್ತಾ ಇದೆ. ಎಂತೆಂಥವ್ರು ಏನೇನೋ ತಪ್ಪು ಮಾಡಲಿಲ್ಲ ಲಾಸ್ಟ್ ವೀಕೆಲ್ಲ. ಧ್ರುವಂತ್ ಹೆಂಗೆ ಆಡಿಲ್ಲ, ಮತ್ತು ಧನುಷ್ ಫೇವರಿಸಮ್ ಮಾಡಲಿಲ್ವಾ, ಮತ್ತು ಚೈತ್ರ ಕುಂದಾಪುರ ಬಾಯಿಗೆ ಬಂದಂಗೆ ಏನೇನೋ ಮಾತಾಡಲಿಲ್ವಾ, ಅಲ್ಲಿ ಇಲ್ಲಿ ಗುಂಪಲ್ಲೇ ಕೂತ್ಕೊಂಡು ಹಾಗೆ ಹೀಗೆ, ಅವೆಲ್ಲ ಮ್ಯಾಟ್ರ್ ಆಗಲ್ವಾ ಇವ್ರಿಗೆ? ಯಾಕೆ ಗಿಲ್ಲಿ ವಿಷಯನೇ ಬೇಕು ಅಂದರೆ ಇವ್ರಿಗೆ ಗೊತ್ತು ಗಿಲ್ಲಿನೇ ಟಾರ್ಗೆಟ್ ಮಾಡಬೇಕು, ಎಲ್ಲ ಕಡೆ ಸುದ್ದಿ ಇರೋದು ಗಿಲ್ಲಿ, ಅದು ಬಿಟ್ಟರೆ ಬೇರೆಯವ್ರು. ಒಟ್ಟಲ್ಲಿ ಮನೆಯವ್ರ ದೃಷ್ಟಿಯಿಂದ ಗಿಲ್ಲಿನ ಎಲ್ಲರ ಜೊತೆಯಿಂದನೂ ಗಿಲ್ಲಿನ ವೀಕ್ ಮಾಡಿಬಿಟ್ಟು ಯಾರು ಮಾತಾಡ್ದಂಗೆ ಇವನ ಜೊತೆ ಮಾಡಬೇಕಷ್ಟೇ ಇವ್ರದ್ದು ಉದ್ದೇಶ.
ಯೋಚನೆ ಮಾಡಿರಿ ಸ್ವಾಮಿ. ನಿಮ್ಮ ಚಾನೆಲ್ ಈ ಲೆವೆಲ್ಗೆ ಟಿ ಆರ್ ಪಿ ತಗೊತಾ ಇದೆ ಅಂದರೆ ಅದಕ್ಕೆಲ್ಲ ಕಾರಣ ಗಿಲ್ಲಿ. ನಾನು ಮುಂಚೆನೇ ಹೇಳ್ದೆ, ಗಿಲ್ಲಿ ಇಲ್ಲ ಅಂದರೆ ನಾವು ಶೋನೇ ನೋಡಲ್ಲ. ಒಂದು ನಾಯಿ, ಬೀದಿ ನಾಯಿನೂ ಕೂಡ ನಿಮ್ಮ ಈ ಬಿಗ್ ಬಾಸ್ನ ಮೂಸಿ ಕೂಡ ನೋಡಲ್ಲ, ಮೂಸಿ ಆಯಿತಾ? ಸುಮ್ಮ ಸುಮ್ಮನೆ ಒಬ್ರನ್ನೇ ಟಾರ್ಗೆಟ್ ಇಟ್ಕೊಳ್ರಿ. ಆ ರಘುನ ಹೊಗಳೋ ಥರ ರಘು ಅವರೇ ಹಾಗೆ ಹೀಗೆ, ಅವ್ರ ಮಾತೇನು ಗಿಲ್ಲಿ ನಮ್ಗೆ ಹರ್ಟ್ ಮಾಡ್ತಾನೆ. ಹರ್ಟ್ ಮಾಡ್ಕೊಳ್ಳೋ ಹಂಗೆ ಯಾಕೆ ಮಾಡ್ಕೋಬೇಕಿತ್ತು? ಅದನ್ನು ಕ್ವಶನ್ ಕೇಳಿ, ನೀವೇನು ಮಾಡಿದ್ರಿ ಗಿಲ್ಲಿಗೆ, ಗಿಲ್ಲಿ ಯಾಕೆ ಹಾಗೆ ಮಾತಾಡ್ದ ಅಂತ ಕೇಳೋಕೆ ನಾಲ್ಗೆ ಇಲ್ವಾ? ಬಿದ್ದೋಗಿದ್ಯಾ ನಾಲ್ಗೆ? ಅದಕ್ಕೆ ತಾನೇ ನೀವು ಹೋಸ್ಟ್ ಮಾಡ್ತಾ ಇರೋದು, ಅದಕ್ಕೆ ತಾನೇ ನೀವು ದುಡ್ಡು ತಗೋಬಿಟ್ಟು ಹೋಸ್ಟ್ ಮಾಡೋಕ್ಕೆ ನಿಂತಿರೋದು. ನೀವು ಕರೆಕ್ಟಾಗಿ ನ್ಯಾಯನೇ ದೊರಕಿಸ್ಕೊಡೋಕೆ ನಿಮ್ಮ ಕೈಯಲ್ಲಿ ಆಗಲ್ಲ, ಕರೆಕ್ಟಾಗಿ ಮಾತಾಡೋಕ್ಕೆ ಆಗಲ್ಲ, ಆಡಿಯನ್ಸ್ಗೆ ಕರೆಕ್ಟಾಗಿ ಸಮಾಧಾನವಾದ ಆನ್ಸರೇ ನಿಮ್ಮ ಹತ್ರ ಇಲ್ಲ ಅಂದರೆ ನಿಮಗೆ ಯಾಕ್ರಿ ಬೇಕು ಬಿಗ್ ಬಾಸು? ಹಾಂ, ಜನಗಳ ಕ ಕಿವಿಗೆ ಹೂವು ಮುಡ್ಸೋಕ್ಕ ಹೂವು ಮುಡ್ಸೋಕೆ ಹೊರಟಿದ್ದೀರಾ ನೀವು? ಯಾರ್ರೀ ನಂಬ್ತಾರೆ ಇದನ್ನೆಲ್ಲ? ನಾವು ಒಂದು ವೀಕಿಂದ ಕಾಯ್ಕೊಂಡಿರ್ತೀವಿ, ನಾವು ಎಲ್ಲ ನೋಟೋ ನಮಗೆ ನಾವು ಅಷ್ಟು ಅಭಿಮಾನಿಗಳಾಗ್ಬಿಟ್ಟಿದ್ದೀವಿ ಗಿಲ್ಲಿಗಾಗಲಿ ಈ ಸೀಸನ್ನಿಗಾಗಲಿ ನಾವು ಅಭಿಮಾನಿಗಳಾಗಿದ್ದೀವಿ. ಅಷ್ಟು ನಾವು ಫಾಲೋ ಮಾಡ್ತೀವಿ ಅನ್ನುವಾಗ ಒಂದೊಂದು ಪಾಯಿಂಟು ಈ ಥರನೇ ಆಯಿತು ಇದು ಅನ್ನೋದು ನಮಗೇನು ಗೊತ್ತಿರಲ್ವಾ? ನೀವು ಒನ್ ಅವರು ಟೂ ಅವರು ಬಂದು ನಿಂತ್ಕೊಂಡು ನಿಮ್ಮನ್ನು ಮಾತ್ರ ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ ಅಂದ್ಕೊಂಡ್ವಾ, ನಮ್ಮ ತಲೆಯಲ್ಲೂ ಇರುತ್ತೆ. ಈಗ ಕ್ವಶನ್ ಕೇಳ್ತಾರೆ, ಇನ್ನು ಸ್ವಲ್ಪ ಹೊತ್ತಿಗೆ ಕೇಳ್ತಾರೆ, ಈ ವಿಷಯ ತೆಗಿತಾರೆ. ನೀವು ನಕ್ಕೊಂಡು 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 ಒಬ್ರನ್ನ ಟಾರ್ಗೆಟ್ ಮಾಡ್ಕೊಬಿಟ್ಟು ಆ ಧ್ರುವಂತನ ಬೆದ್ರುಗೊಂಬೆ ಮಾಡಿ ಒಂದು ಸೈಡಲ್ಲಿ ನಿಲ್ಲಿಸ್ಬಿಟ್ಟು ಪತ್ರ ಓದಿಸ್ಬಿಟ್ಟು ಅವನು ತಿಕ್ಲ ಪುಕ್ಲೋ ಅವನಿಗೆ ಅವನಿಗೆ ಅವನೇನು ಅನ್ನೋದು ಅವನಿಗೆ ಕರೆಕ್ಟಾಗಿ ಗೊತ್ತಿಲ್ಲ. ಅವನ ಅರ್ಥ ಅವ್ನು ಹೋಗ್ತೀನಿ ಹೋಗ್ತೀನಿ ಅಂದರೆ ಇರಿ ಇರಿ ಜನ ಇಟ್ಕೊಂಡಿರೋದು ಅಂತ ಹೇಳ್ಬಿಟ್ಟು ಇನ್ನೂ ಅವನ್ನ ಇದು ಮಾಡ್ತೀರ. ಹೋದರೆ ಹೋಗ್ತಾನೆ, ಬಾಕಿಯವ್ರ ಜೊತೆ ಆಡಿಸಿ, ಬಾಕಿಯವ್ರಿಗೆ ಬುದ್ಧಿ ಹೇಳಿ. ಅದು ಬಿಟ್ಬಿಟ್ಟು ಗಿಲ್ಲಿ ಒಬ್ಬಂದೇ ಇಟ್ಕೊಂಡು ಯಾಕ್ರಿ ಕುಯ್ತೀರಾ? ಯಾಕೆ ಕುಯ್ತೀರಾ? ಓಕೆ ಗೈಸ್, ನನಗಂತೂ ತುಂಬ ಬೋರಿಂಗ್ ವೀಕೆಂಡು ಅಂತ ಅನ್ನಿಸ್ತು ನಿನ್ನೆ. ಏನು ಕೂಡ ಅವರು ಸುದೀಪ್ ಸರ್ ಬಂದಿದ್ದು ಗತ್ತು ಸ್ಟೈಲು ಅವ್ರದ್ದು ಇದು ನೋಡಿದ್ರೆ ಇವತ್ತು ಸೂಪರ್ ಇದೆ ಅಂದ್ಕೊಂತು. ಅವರ ಆ್ಯಟಿಟ್ಯೂಡಿಗೂ ಅವ್ರ ಮಾತುಗಳಿಗೂ ಒಂದಕ್ಕೊಂದಕ್ಕೆ ಸಂಬಂಧನೇ ಇಲ್ಲ ಅಂತ ಅನ್ನಿಸ್ತು ಗೈಸ್. ನನಗಂತೂ ಕ್ಲಿಯರಾಗಿ ಗೊತ್ತಾಗಿದ್ದಂದರೆ ಪ್ರತಿಯೊಬ್ಬರು ಗಿಲ್ಲಿ ಟಾರ್ಗೆಟ್, ಗಿಲ್ಲಿನ ಕುಗ್ಸೋಕೆ ನೋಡೋದು, ಮನೆಯವರಿಂದ ಗಿಲ್ಲಿನ ದೂರ ಮಾಡಿ ಒಂಟಿ ಮಾಡ್ಬೇಕನ್ನೋದೇ ಇವ್ರ ಉದ್ದೇಶ. ಅದರಿಂದ ಇವ್ರಿಗೇನೋ ಗೊತ್ತಿಲ್ಲ, ಗಿಲ್ಲಿ ತಣ್ಣಗಾದರೆ ಬಾಕಿ ಅವರೆಲ್ಲ ಹೈಲೈಟ್ ಆಗಿ ಕಾಣಿಸ್ಬೇಕು ಅವ್ರನ್ನ ಅನ್ನೋದಿರ್ಬೋದೇನೋ. ಅದು ಸುತಾರಾಮ್ ಸಾಧ್ಯನೇ ಇಲ್ಲ ಬಿಡಿ. ಯಾಕಂದರೆ ನಮ್ಮ ಕಣ್ಗಳೆಲ್ಲ ಗಿಲ್ಲಿ ಮೇಲೆ ಬಿಟ್ಟರೆ ಇವುಗಳ ಮೇಲೆಲ್ಲ ನಾವು ನೋಡೋದೇ ಇಲ್ಲ. ಅದು ಪಾಪ ಸುದೀಪ್ ಅವರಿಗಾಗಲಿ ಬಿಗ್ ಬಾಸ್ ಟೀಮಿಗೆ ಗೊತ್ತಿಲ್ಲ ಅನಿಸುತ್ತೆ. ಇವ್ರ ಉದ್ದೇಶ ಇಷ್ಟೇ ಗಾಯ್ಸ್, ಗಿಲ್ಲಿನ ಮೂಲೆಗೆ ಹಾಕ್ಬಿಟ್ಟು ಬಾಕಿ ಅವ್ರನ್ನ ಸ್ವಲ್ಪ ಹೈಲೈಟ್ ಮಾಡಿ ಎತ್ತಿ ಹಿಡಿಯೋಣ ಅಂತ ಅಷ್ಟೇ, ಬಾಕಿ ಇನ್ನೇನು ಇರಲ್ಲ ಬಿಡಿ. ಓಕೆ, ಇಷ್ಟು ಹೇಳಿ ನಾನು ಇವತ್ತಿನ ಈ ನನ್ನ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮ ಹಾಗೆ ಟುಡೇ ನೈಟ್ ಎಪಿಸೋಡ್ ನೋಡೋಣ ಏನೆಲ್ಲ ಬರುತ್ತೆ ಅಂತ. ಆಲ್ಮೋಸ್ಟ್ ಪ್ರೋಮೋ ನೋಡಿಬಿಟ್ಟು ಇದು ಇದೇ ಬದನೆಕಾಯಿ ಅಂತ ನಾನು ಗೊತ್ತಾಗ್ಬಿಟ್ಟಿದೆ, ಇಷ್ಟೇ ಬದನೆಕಾಯಿ. ಆದರೂ ಎಲ್ಲೋ ಒಂಚೂರು ಆಸೆ ಇದೆ ಏನೋ ಒಂದು ಆಗ್ಬೋದು ಅಂತ. ನೋಡೋಣ ರಾತ್ರಿ ಒಂಬತ್ತು ಗಂಟೆವರೆಗೆ. ನನ್ನ ಈ ಲಾಗ್ನ ನೋಡಿ ನಿಮಗೇನು ಅನ್ನಿಸ್ತು ಪ್ಲೀಸ್ ಕಮೆಂಟ್ ಮೂಲಕ ಆನ್ಸರ್ ಮಾಡಿ. ನಿಮ್ಮೆಲ್ಲರ ಕಮೆಂಟ್ ಅಭಿಪ್ರಾಯ ನನಗೆ ವೆರಿ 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 ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟ್ ಸದಾ ಹೀಗೆ ಇರಲಿ. ನನ್ನ ಇಷ್ಟು ವಿಡಿಯೋನು ನೀವು ಅಷ್ಟು ಚೆನ್ನಾಗಿ ನೋಡಿ ಸಪೋರ್ಟ್ ಮಾಡಿದ್ದೀರಾ. ನಿಮ್ಮೆಲ್ಲರ ಸಪೋರ್ಟಿಗೆ ತುಂಬ thanks. ನೀವು ಎಷ್ಟೇ ಸಪೋರ್ಟ್ ಮಾಡ್ತಾ ಇದ್ದಾಗ ಮುಂದೆ ನಾನು ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡೋಕ್ಕೆ ನನಗೆ ಇನ್ಸ್ಪಿರೇಷನ್ ಆಗಿರುತ್ತೆ ನಿಮ್ಮ ಅಭಿಪ್ರಾಯಗಳು. ನಿನ್ನೆ ನಾನು ರಘು ಸರ್ಗೆ ಕೆಲವೊಂದು ಪದ ಬಳಕೆ ಮಾಡಿಬಿಟ್ಟು ನಾನು ವಿಡಿಯೋ ಮಾಡಿದೆ, ದಡಿಯ ಅಂತ. ನನಗೆ ನೋವಾಯಿತು. ನಾನು ನಾವು ಇಷ್ಟಪಡೋ ಅಂಥ ಪರ್ಸನ್ಗೆ ಯಾರೋ ಒಬ್ಬ ನೋವು ಮಾಡ್ತಾನೆ ಅಂದರೆ ನಮಗೆ ನೋವಾಗೋದು, ನಮ್ಮ ಬಾಯಿಂದ ಬೇಕಾಬಿಟ್ಟಿ ಮಾತುಗಳು ಬರೋದು ಅದು ಸಹಜ. ಅದು ನಾನಾದರೂ ಅಷ್ಟೇ, ನೀವಾದರೂ ಅಷ್ಟೇ. ಕೆಲವೊಬ್ಬರು ರಘು ಫ್ಯಾನಿಗೆ ಅದು ತಡ್ಕೊಳಕ್ಕಾಗಿಲ್ಲ, ನೀನೇನು ಭಾರಿ ಸ್ಲಿಮ್ ಇದೆಯಾ, ನೀನೇನು ಹಾಗಿದೀಯಾ, ನೀನೇನು ಹೀಗಿದೀಯಾ, ಏನೇನೋ ಬೇಕಾಬಿಟ್ಟಿ ಕಮೆಂಟ್ ಮಾಡಿದರು. ಕಮೆಂಟ್ ಮಾಡಿದವರಿಗೆಲ್ಲ ನಾನು ಹೇಳ್ತೀನಿ, ನಾನು ಸ್ಲಿಮ್ ಶಿಲ್ಪಾ ಶೆಟ್ಟಿ ಥರ ಇದ್ದೀನಿ ಅಂತ ನಾನು ಎಲ್ಲೂ ಹೇಳ್ಕೊಂಡಿಲ್ಲ, ನಾನಿರೋದೇ ಹೀಗೆ. ಆದರೆ ನನ್ನ ವ್ಯಕ್ತಿತ್ವ ಕೂಡ ಹಾಗೇ ಇದೆ. ನಾನು ಒಬ್ರಿಗೊಂದು ಥರ, ಒಬ್ರಿಗೆ ಇನ್ನೊಂದು ಥರ ಮಾತಾಡೋದು. ತಟ್ಟೆಲಿರೋ ಅನ್ನನ ಯಾರಾದರೂ ಕೇಳಿದ್ರೆ ನಾನು ನಿನಗೆ ಕೊಡಲ್ಲ ಹೋಗ್ ಅಂತ ಹೇಳೋದು, ನಾನು ಉಸಿರಿರೋವರೆಗೂ ನಾನು ಅಂಥ ಕೆಲಸ ಮಾಡಲ್ಲ, ಆಯಿತಾ? ನೀನೇ ಬೇಕು, ನೀನೇ ನನಗಿಷ್ಟ ಅಂತ ಹೇಳೋರ ಹತ್ರ ನಾನು ಕೊನೆಯವರೆಗೂ ಚೆನ್ನಾಗಿರೋಕ್ಕೆ ನೋಡ್ತೀನಿ. ಬರೀ ನಾನು ನಾನು ಹೈಲೈಟ್ ಆಗೋಕ್ಕಾಗಿ ಇವ್ನು ನನ್ನ ಜೊತೆ ಇದ್ದರೆ ಎಲ್ಲಿ ನಾನು ಡೌನ್ ಆಗ್ತೀನಿ ಅಂತ ದೂರ ಇಡೋ ಅಂತ ರಘು ಸರ್ ಅಂತ ಬುದ್ಧಿ ನನಗಿಲ್ಲ. ನಾನು ಇಷ್ಟಪಡೋರ್ನ ಬೇರೆ ಅವನು ಯಾರೋ ತುಳಿತಿದ್ದಾನೆ ಅಂದರೆ ದಡಿಯ ಅನ್ನೋ ಭಾಷೆನೂ ಬರುತ್ತೆ. ನಾಳೆ ಇನ್ನು ಇನ್ನೂ ಅವನು ಜಾಸ್ತಿ ಮಾಡಿದರೆ ನಾಳೆ ಬೇರೆ ಥರನೂ ಮಾತು ಬರುತ್ತೆ. ನೀವೆಲ್ಲ ಈ ಥರ ಕಮೆಂಟ್ ಮಾಡಿದ್ರಿ ಅಂತ ನಾನು ಜಗ್ಗೋ ಮಗಳಲ್ಲ, ಆಯಿತಾ? ಓಕೆ ಗಾಯ್ಸ್, ಬಾಯ್. ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಡೈಲಿ ಹಾಕೋ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಕಮಾನ್ let's go. ಮತ್ತೊಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರೋಕ್ಕೆ ಇಷ್ಟಪಡ್ತೀನಿ. Love you all, bye, take care. Justice for Soujanya guys.